ಈಗಾಗಲೇ ನಮ್ಮ ಹಿರಿಯರು ನಿರೂಪಿಸಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಕೇವಲ ರಾಜಕೀಯದ ವೈಯಕ್ತಿಕ ಫಲಾಪೇಕ್ಷೆಗಳಿಗೆ ಈ ರೀತಿಯ ಒಂದು ಅಪಪ್ರಚಾರಗಳೇನಿದೆ, ಇಂಥ ಒಂದು ವಿಚಾರ ಸಂಕಿರಣಗಳ ಮುಖಾಂತರ ಒಂದು ವೈಯಕ್ತಿಕವಾದಂಥ ಸ್ವಾರ್ಥ ಸಾಧನೆಗಳನ್ನು ಪಡೀಲಿಕ್ಕೆ ಇವತ್ತು ಸಮಾಜವನ್ನು ದಾರಿ ತಪ್ಪಿಸ್ತಕ್ಕಂಥ ಒಂದು ವರ್ಗ ಏನಿದೆ, ಆ ಒಂದು ವರ್ಗದ ವಿರುದ್ಧ ಎಚ್ಚರಿಸ್ತಕ್ಕಂಥದ್ದು ಬಹುಶಃ ಈ ರೀತಿಯ ಕಾರ್ಯಕ್ರಮಗಳಿಂದ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ಯಾವೊಂದು ಕರ್ನಾಟಕ ವೈಭವದ ಬಗ್ಗೆ ಈಗಾಗಲೇ ಒಂದು ನಮ್ಮೆಲ್ಲರಿಗೆ ಒಂದು ಹಲವಾರು ಲೇಖಕರು ಬರವಣಿಗೆಯನ್ನು ಕೊಟ್ಟಿರ್ತಕ್ಕಂಥ ಪುಸ್ತಕವನ್ನು ಕೊಟ್ಟಿದ್ದೇನೆ. ಅದರಲ್ಲಿ ನಮ್ಮ ದೇಶಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಹಲವಾರು ಮಹನೀಯರ ಬಗ್ಗೆ, ಕವಿಗಳಿರ್ಬೋದು, ವೀರವನಿತೆಯರಿರ್ಬೋದು, ಹಲವಾರು ರೀತಿಯ ನಮ್ಮ ಸಂಪತ್ತಿರ್ಬೋದು, ನಮ್ಮ ಸಂಸ್ಕೃತಿ ಇರ್ಬೋದು, ಹೀಗೆ ಎಲ್ಲ ವಿಷಯಗಳನ್ನು ಕ್ರೋಢೀಕರಿಸಿ ಅತ್ಯಂತ ಪರಿಣಾಮಕಾರಿಯಾದಂಥ ಕರ್ನಾಟಕ ವೈಭವ ಒಂದು ನಮ್ಮೆಲ್ಲರಿಗೆ ಒಂದು ಪುಸ್ತಕವನ್ನು ಕೊಟ್ಟಿದ್ದಾರೆ. ಬಹುಶಃ ಎಲ್ಲರೂ ನಾವು ಇದನ್ನು ಓದಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮ್ಮ ಕರ್ನಾಟಕ ಯಾವೊಂದು ಸಂಸ್ಕೃತಿಯಿಂದ, ಯಾವೊಂದು ಸಂಸ್ಕಾರವನ್ನು ಹೊಂದಿರತಕ್ಕಂಥ ರಾಜ್ಯ ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಅರಿಬೇಕಾದಂಥ ಒಂದು ಸಂದರ್ಭ. ಇವತ್ತಿನ ಒಂದು ಪರಿಸ್ಥಿತಿ ನಮ್ಮ ಹಳೆಯ ಸಂಸ್ಕೃತಿಯ ಬಗ್ಗೆ ಚರ್ಚೆ ಮಾಡೋದಾದರೆ, ಯಾಕೆಂದರೆ ಇವತ್ತು ನಮ್ಮ ರಾಜ್ಯಕ್ಕೆ ಸೀಮಿತವಾಗಿ ಮಾತನಾಡೋದಾದರೆ, ನಮ್ಮಲ್ಲಿ ಹಳೆಯ